Danger, danger, danger! ಈ ವರ್ಷದ ಯುಗಾದಿ ಹೊತ್ತು ತರಲಿದೆಯಂತೆ ದುರಂತಗಳ ಸರಮಾಲೆ.
ಬರುವಂತಹ ಯುಗಾದಿ ತುಂಬ ದುರಂತಗಳ ಸರಮಾಲೆಗಳನ್ನೇ ಹೊತ್ತು ತರುತ್ತಿದು.
ಮಾರ್ಚ್ನಿಂದ ಸೆಪ್ಟೆಂಬರ್ವರೆಗೂ ದುರಂತಗಳ ಸುರಿಮಳೆ ಫೇಕ್. ಪ್ರಧಾನಿ, ಮುಖ್ಯಮಂತ್ರಿ, ರಾಜ್ಯಪಾಲರು, ರಾಷ್ಟ್ರಪತಿಗಳಂತಹ ಮಹಾನ್ ನಾಯಕರುಗಳಿಗೆ ಎದುರಾಗುತ್ತಂತೆ ಪ್ರಾಣ ಸಂಕಟ. ರಾಷ್ಟ್ರ ರಾಜ್ಯದ ರಾಜಕೀಯ ಮಹಾ ಪರಿವರ್ತನಾ ಪರ್ವಕ್ಕೆ ಸಿಗುತ್ತಂತೆ ಅಂತಿಮ ಕ್ಲೈಮ್ಯಾಕ್ಸ್. ನೀವೆಂದು ಕೇಳರಿಯದಂತಹ ಸ್ಕ್ಯಾಮ್ಸ್, ಸ್ಕ್ಯಾಂಡಲ್ಸ್, ಕೋಮು ಕಲಬೆಗಳು ಬೆಳಕಿಗೆ ಬರುತ್ತಂತೆ. ಮನುಷ್ಯಕೃತ ಪ್ರಾಕೃತಿಕ ವಿಕೋಪಗಳಿಂದ ಸಾಮೂಹಿಕ ದುರ್ಮರಣಗಳು ಹೆಚ್ಚಾಗುತ್ತಂತೆ. ಸುನಾಮಿ, ಭೂಕಂಪಗಳಿಂದ ಉತ್ತರ ಮತ್ತು ಈಶಾನ್ಯ ಭಾರತವೇ ಶೇಕೆ. ಕಾಲಜ್ಞಾನಿ ಗುರುಜಿಯ ಮಹಾ ಸ್ಫೋಟಕ ಭವಿಷ್ಯ.
ಸಮಸ್ಯೆಗಳನ್ನು ಮನುಷ್ಯರಿಂದ ಅಥವಾ ಪ್ರಾಕೃತಿಯಿಂದ ಹುಟ್ಟಲೇಬೇಕು, ಹುಟ್ಟುತ್ತೆ. ಇದು ಮಾತ್ರ ಪರಮಾತ್ಮನಾಣೆಗೂ ಸತ್ಯ.
ವೀಕ್ಷಿಸಿ ಭಾನುವಾರ ರಾತ್ರಿ 10ಕ್ಕೆ.